ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಜೂನ್ ಇಪ್ಪತ್ತಾರನೇ ತಾರೀಕು ಇವತ್ತು International Day Against Drug Abuse ಅಂಥೇಳಿ ದಿನಾಚರಣೆನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ನಿಟ್ಟಿನಲ್ಲಿ ಈ ಕಳೆದ ಒಂದು ವಾರದಲ್ಲಿ ನಾವು ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈ ಮಾದಕ ವಸ್ತುಗಳ ದುಷ್ಪರಿಣಾಮದ ಬಗ್ಗೆ ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಈ ಮಾದ ಮಾದಕ ವಸ್ತುಗಳು ಕೇವಲ ದೈಹಿಕ ಮಾತ್ರವಲ್ಲ, ಮಾನಸಿಕವಾಗಿ ಕೂಡ ವ್ಯಕ್ತಿಯನ್ನು ಹಾಳು ಮಾಡ್ತಾ ಇದೆ. ಆದ್ದರಿಂದ ನಾವೆಲ್ಲರೂ ಕೂಡ ಈ ಮಾದಕ ವಸ್ತುಗಳ ದುಷ್ಪರಿಣಾಮದ ಬಗ್ಗೆ ಅರಿತುಕೊಳ್ಬೇಕಾಗಿದೆ. ಈ ಮಾದಕ ವಸ್ತುಗಳ ಪಿಡುಗನ್ನು ದೂರ ಮಾಡಬೇಕು ಅಂತ ಹೇಳೋದಾದ್ರೆ ಎಲ್ಲ ಇಲಾಖೆಗಳು ಸೇರಿಕೊಂಡು ಮತ್ತು ನಮ್ಮ ನಾಗರಿಕ ಸಮಾಜದವರು, ಸಂಘ ಸಂಸ್ಥೆಗಳು ಎಲ್ಲ ಒಟ್ಟಾಗಿ ಸೇರಿಕೊಂಡು ಈ ಮಾದಕ ವಸ್ತುಗಳ ದುಷ್ಪರಿಣಾಮದ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಆಗಬೇಕು. ನಮ್ಮ ಇಲಾಖೆಗೆ ಈ ಮಾದಕ ವಸ್ತುಗಳ ಸೇವನೆ ಬಗ್ಗೆ ಮಾಹಿತಿ ನೀಡಿದ್ದಲ್ಲಿ ಕಾರ್ಯಪ್ರವೃತ್ತರಾಗಿ ಕಾನೂನು ರೀತಿಯ ಕ್ರಮವನ್ನು ಜರುಗಿಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಎಷ್ಟು ಮಟ್ಟಿಗೆ ಹಬ್ಕೊಂಡಿದೆ ಅಂದ್ರೆ, ಒಂದು U N O D C report ಪ್ರಕಾರ ಇನ್ನೂರ ತೊಂಬತ್ತೆರಡು ಮಿಲಿಯನ್ ಜನರು ಈ ಮಾದಕ ವಸ್ತುಗಳಿಗೆ ದಾಸರಾಗಿದ್ದಾರೆ ಅಂತ ಹೇಳಿ U N O D C report ಹೇಳುತ್ತೆ. ಸೊ ಕೊನೆಯದಾಗಿ ನಾನು ಹೇಳೋದೇನಂತಂದ್ರೆ, we will say no to drugs, yes to life. ಧನ್ಯವಾದ.
ಈ ಮಾದಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನಿಲ್ಲಿ ತಿಳಿಸಿಕೊಡಲು ಇಷ್ಟಪಡ್ತೀನಿ.
ಮಾದಕ ವಸ್ತುಗಳ ಸೇವನೆ ಮತ್ತು ಸಾಗಾಣಿಕೆ ವಿರೋಧಿ ದಿನಾಚರಣೆಯಲ್ಲಿ ಎಲ್ಲರಿಗೂ ಜಾಗೃತಿ ಮೂಡಿಸ್ಬೇಕಂತ ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರುತ್ತೆ.
I
ಈ ದಿನವನ್ನು ಜನ ಜೂನ್ ಇಪ್ಪತ್ತಾರನೇ ತಾರೀಕು ಅಂತ ಅಂದ್ಬಿಟ್ಟು ಅಂತಂದು ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ಡೆಸಿಗ್ನೇಟ್ ಮಾಡಲಾಗಿದೆ. ಸೊ ಇದು ಕೇವಲ ಜಸ್ಟ್ ವಿರೋಧಿ ದಿನಾಚರಣೆ ಅಂತಲ್ಲ, ಇವತ್ತೊಂದೇ ದಿನ ವಿರೋಧಿ ಮಾಡಿಬಿಟ್ಟು ನಾಳೆ ದಿನ ಮತ್ತೆ ಸೇವನೆ ಮಾಡುವಂಥ ಅರ್ಥ ಬ- ಕಲ್ಪಿಸುವಂಥ ದಿನ ಆಗಿರಲ್ಲ ಇದು. ಸೊ ಎಲ್ಲರಿಗೂ ಎಸ್ಪೆಷಲಿ ನಮ್ಮ ಈ ಯುವ ಜನತೆ ಏನಿದೆ, ಇವರಿಗೆ ಮುಂದಿನ ಪೀಳಿಗೆಯ ಜನತೆ, ಇವರಿಗೆ ಮದೇ ಮಾದಕ ವಸ್ತುಗಳ ಏನು ದುಷ್ಪರಿಣಾಮಗಳು ಅಂತ ಅಂದ್ಬಿಟ್ಟು ನಾವು ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಹಾಗೂ ಬಹಳ ಮುಖ್ಯವಾದ ಒಂದು ಅಂಶಗಳನ್ನ ತಿಳಿಸ್ಕೊಡ್ಬೇಕು ಅಂತ ಕರ್ತವ್ಯನ ಮಾಡಬೇಕಾಗಿರುತ್ತೆ. ಸೊ ಏನು ಇವತ್ತು ನಾಲ್ಕು ಪ್ರಮುಖವಾದ ಈ ಮಾದಕ ವಸ್ತುಗಳು ಏನಂತಾರೆ, ಕೊಕೇನ್ ಇರ್ಬೋದು, ಮೆತ್ ಅಂತ ಹೇಳ್ತಾರೆ, ಮತ್ತೆ ಸಿಂಥೆಟಿಕ್ ಡ್ರಗ್ಸ್ ಏನಿರುತ್ತೆ, ಮತ್ತೆ ಹ್ಯಾಶಿಶ್ ಅಂತ ಇದೆ. ಸೊ ಇದೆಲ್ಲ ಇವತ್ತಿನ ಈ ಕಾಲೇ ಕಾಲೇಜ್ಗೆ ಹೋಗೋ ಮಕ್ಕಳಲ್ಲಿ ಮತ್ತೆ ಈವನ್ ಕಾಲೇಜಿಂದ ಹೊರಗಡೆ ಬಂದು ಆ, ಬೇರೆ ಕೆಲಸದಲ್ಲಿ ಮಾಡ್ತಾ ಇರೋಂಥ ಯುವ ಜನತೆಯಲ್ಲೂ ಕೂಡ ಬಹಳ ಸೇವನಾ ಪ್ರಮಾಣ ಕಂಡು ಬರ್ತಾ ಇದೆ. ಕಾಲ ಕಾಲಕ್ಕೆ ನಮ್ಮ ಈ ಪೊಲೀಸ್ ಇಲಾಖೆಯು ಕೂಡ ಅವ್ರನ್ನ ಬಂಧಿಸಿ, ಯಾರು ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅವ್ರನ್ನ ಬಂಧಿಸ್ಬಿಟ್ಟು ಸೂಕ್ತವಾದ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಸೊ ಇದು ಕ್ರಮ ಕೇವಲ ಒಂದು ಇಲಾಖೆಯಿಂದ ಆಗಿರ್ತಕ್ಕಂಥ ಆಗಿರುವ ಆಗಿರೋ ಕ್ರಮ ಆಗಿರಬಾರ್ದು. ಎಲ್ಲ ಜನ ಮತ್ತು ಪ್ರತಿಯೊಂದು ಸಾರ್ವಜನಿಕರು ಕೂಡ ಒಂದು ಅರಿವು ಮೂಡಿಸ್ಕೊಂಡ್ಬಿಟ್ಟು ಯಾರೇ ಈ ತರ ಕೃತ್ಯಗಳಲ್ಲಿ ಭಾಗಿಯಾಗಿದ್ರು ಕೂಡ ಕೂಡಲೇ ನಮ್ಮ ಗಮನಕ್ಕೆ ತಂದ್ಬಿಟ್ಟು ಈ ಒಂದು ಸಾಗಾಣಿಕೆ ಮತ್ತು ಸೇವನೆ ವಿರುದ್ಧ ಒಂದು ಆಂದೋಲನ ರೀತಿಯಲ್ಲಿ ಕ್ರಮ ತಗೊಳ್ಬೇಕಂತ ಹೇಳ್ತಾ, ಎಲ್ಲ ತಿಪಟೂರ ಜನತೆಗೆ ಆ, ಈ ಒಂದು ಮಾದಕ ವಸ್ತುಗಳ ಬಗ್ಗೆ ಅರಿವು ಹೆಚ್ಚಾಗಿ ತಿಳ್ಕೊಳ್ಬೇಕಂತ ಹೇಳ್ತಾ ನಾನು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಎಸ್ಪೆಷಲಿ ಯಂಗ್ ಪೀಪಲ್, ಅಂದರೆ ಸಣ್ಣ ಮಕ್ಕಳು, ಹುಡುಗರು, ಈ ಒಂದು ವ್ಯಸನ ಅನ್ನೋದು ಅದು ಗಾಂಜಾ ಚರಸೆ ಆಗ ಆ- ಅಂತಲ್ಲ, ಬೇರೆ ಇತರ ಚಟಗಳು ಬ ಬಲಿಯಾಗ್ತಾ ಇದ್ದಾರೆ. ತೀರಾ ಸಣ್ಣ ವಯಸ್ಸಿನಲ್ಲಿ ಧೂಮಪಾನ ಇರ್ಬೋದು, ಮದ್ಯಪಾನ ಇರ್ಬೋದು, ಗುಟ್ಕಾ ಸೇವನೆ ಇರ್ಬೋದು, ಇವು ಸಹ ಚಟಕ್ಕೆ ಕಾರಣವಾಗುವಂಥದ್ದು ಇದೆ. ಮ- ಈ ಯಾವುದು ಈ ಮಾದಕ ವಸ್ತುಗಳ ಜೊತೆ ಇದು ಚಟ ಚಟ ಒಂದು ಒಂದು ಡೆವಲಪ್ ಮಾಡೋಂಥ ಯಾವುದೇ ಒಂದು ಕ್ರಿಯೆಗಳಲ್ಲಿ ನಮ್ಮ ಮಕ್ಕಳು ಭಾಗವಹಿಸಬಾರ್ದು. ಇದೊಂದ್ಸಲಿ ಚಟಕ್ಕೆ ಬಿದ್ದರೆ ಅದು ತಮ್ಮ ಜೀವನವನ್ನೇ ಹಾಳು ಮಾಡ್ತಕ್ಕಂಥ ಒಂದು ಆ, ಕ್ರಿಯೆ. ಹಾಗಾಗಿ ಆ ಚಟ, ಯಾವುದೇ ಚಟ ಆಗಿರ್ಬೋದು, ಮಾದಕ ವಸ್ತು ಈಗ ನಾವು ಅಭಿಯಾನ ಮಾಡ್ತಾ ಇದ್ವಿ, ಅದರ ಜೊತೆಗೆ ಎಲ್ಲ ಚಟಗಳನ್ನು, ದುಶ್ಚಟಗಳನ್ನು ಬಿಡಬೇಕಂತ ನಾನದು ಮಕ್ಕಳಲ್ಲಿ ಮನವಿ ಮಾಡ್ತೇನೆ.